ರಾಜ್ಯಮಟ್ಟದ ಶಾಲಾ ಕ್ರೀಡಾಕೂಟದಲ್ಲಿ Taekwondo ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗಳಿಸಿ ಜಿಲ್ಲೆಯ ಹೆಮ್ಮೆಯಾಗಿದ್ದಾರೆ ಎಡನೀರ್ ಸ್ವಾಮೀಜಿ ಹೈಯರ್ ಸೆಕೆಂಡರಿ ಶಾಲೆಯ ವಿದ್ಯಾರ್ಥಿನಿ ಎನ್ ಗಣ್ಯ. ಮಧ್ಯಪ್ರದೇಶದಲ್ಲಿ ನಡೆಯುವ ರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅರ್ಹತೆ ಪಡೆದಿದ್ದಾರೆ.
ಸಿಟಿ ಗೋಲ್ಡಿನ್ സ്വർണ്ണ നിലാവല്ലേ.
City Gold, Gold and Diamonds, Kerala and Karnataka, the glow of purity.
ಎರ್ನಾಕುಳಂನಲ್ಲಿ ನಡೆದಂತಹ ರಾಜ್ಯ ಮಟ್ಟದ Taekwondo ಸ್ಪರ್ಧೆಯಲ್ಲಿ ಭಾಗವಹಿಸಿ ಎಡನೀರು ಸ್ವಾಮೀಜಿ ಹೈಯರ್ ಸೆಕೆಂಡರಿ ಶಾಲೆಯ ಪ್ಲಸ್ ಒನ್ ವಿದ್ಯಾರ್ಥಿನಿ ಆ, ಗನ್ಯ ವಿಜೇತರಾಗಿದ್ದಾರೆ. ಇದೀಗ ರಾಷ್ಟ್ರ ಮಟ್ಟದ ಆ, ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಇವರು ಆಯ್ಕೆಯಾಗಿದ್ದಾರೆ. ಈ ಒಂದು ಆ, ರಾಷ್ಟ್ರ ಮಟ್ಟದ ಸ್ಪರ್ಧೆ ಮಧ್ಯಪ್ರದೇಶದಲ್ಲಿ ನಡೆಯಲಿದೆ. ಎರ್ನಾಕುಳಂನಲ್ಲಿ ನಡೆದ ರಾಜ್ಯಮಟ್ಟದ ಶಾಲಾ ಕ್ರೀಡಾಕೂಟದಲ್ಲಿ Taekwondo ಸ್ಪರ್ಧೆಯಲ್ಲಿ ಅಂಡರ್ ಸೆವೆಂಟೀನ್ ಬಾಲಕಿಯರ ಐವತ್ತು ಅರವತ್ತ ಐದು ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸಿ ಎಡನೀರು ಹೈಯರ್ ಸೆಕೆಂಡರಿ ಶಾಲೆಯ ಪ್ಲಸ್ ಒನ್ ವಿದ್ಯಾರ್ಥಿನಿ ಎನ್ ಗನ್ಯ ಚಿನ್ನದ ಪದಕ ಗಳಿಸಿ ಕಾಸರಗೋಡು ಜಿಲ್ಲೆಯ ಹೆಮ್ಮೆಯಾಗಿದ್ದಾರೆ. ಇದರೊಂದಿಗೆ ಮಧ್ಯಪ್ರದೇಶದಲ್ಲಿ ನಡೆಯುವ ರಾಷ್ಟ್ರೀಯ ಶಾಲಾ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅರ್ಹತೆಯನ್ನು ಪಡೆದಿರುವರು. ಯೋಧಾ ಅಕಾಡೆಮಿಯಲ್ಲಿ ತರಬೇತಿ ಪಡೆಯುತ್ತಿರುವ ಇವರು ತರಬೇತುದಾರರಾದ ಜಯನ್ ಪೊಯ್ನಾಚಿಯವರ ಶಿಷ್ಯೆ. ಬಾಲ್ಯದಿಂದಲೂ ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿರುವ ಇವರು ಅನೇಕ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಹಲವು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಕ್ರೀಡಾ ವಲಯದಲ್ಲಿ ಇವರು ಮಾಡಿದ ಸಾಧನೆ ಗಮನಾರ್ಹವಾದದ್ದು. ರಾಜ್ಯಮಟ್ಟದ Taekwondo ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗಳಿಸಿರುವುದಕ್ಕೆ ತಮಗೆ ಸಂತೋಷವಿದೆ ಎಂದು ಗನ್ಯಾ ಕೆಸಿಎನ್ ನ್ಯೂಸ್ಗೆ ತಿಳಿಸಿದರು.
ಯೋಧ ಅಕಾಡೆಮಿಯ ಸ್ಟೂಡೆಂಟ್. ನಮ್ಮ ಸರ್ ಜಯನ್ ಪೊಯ್ನಾಚಿ ತುಂಬ ಕಠಿಣವಾಗಿ ನಮ್ಮನ್ನು ಈ ನೆಲೆಗೆ ತರಲಿಕ್ಕೆ ತುಂಬ ಶ್ರಮಿಸಿದ್ದಾರೆ. ಹಾಗೂ ನಾವು ಏಳು ಜನ ಹೋಗಿದ್ದೆವು ಕಾಂಪಿಟೇಷನ್ ಸ್ಟೇಟಿಗೆ. ಅದರಲ್ಲಿ ಮೂವರಿಗೆ ಫಸ್ಟ್, ಇಬ್ಬರಿಗೆ ಸೆಕೆಂಡ್ ಸಿಕ್ಕಿದೆ. ಇದೆಲ್ಲ ಸರ್ನ ಹಾರ್ಡ್ ವರ್ಕ್ ಮತ್ತು ನಮ್ಮ ಪ್ರಾಕ್ಟೀಸಿನ ಕಾರಣ. ಮತ್ತು ನಾನು ಇಲ್ಲಿ ತನಕ ತಲುಪಲಿಕ್ಕೆ ಬೇಕಾಗಿ ಪ್ಯಾರೆಂಟ್ಸ್ ಹಾಗೂ ಸ್ಕೂಲ್ ಕೂಡ ತುಂಬ ಸಪೋರ್ಟ್ ಮಾಡಿದೆ, ಸ್ವಾಮೀಜಿ ಎಡನೀರು.
ಎನ್ ಗನ್ಯ ನಗರದ ಖಾಸಗಿ ಸಂಸ್ಥೆಯೊಂದರಲ್ಲಿ ಮ್ಯಾನೇಜರ್ ಆಗಿರುವ ಕರಂದಕಾಡ್ ಬಿ ನವೀನ್ ಕುಮಾರ್ ಹಾಗೂ ಖಾಸಗಿ ಆಸ್ಪತ್ರೆಯಲ್ಲಿ ಕಚೇರಿ ವ್ಯವಸ್ಥಾಪಕರಾದ ರಾಜೇಶ್ವರಿ ದಂಪತಿಗಳ ಪುತ್ರಿ. ಇದೊಂದು ಆ, ಕಾಸರಗೋಡಿನ ವಿದ್ಯಾರ್ಥಿ ಈ ಒಂದು ರಾಜ್ಯ ಮಟ್ಟದಲ್ಲಿ ಆ, ಸ್ಪರ್ಧಿಸಿ ವಿಜೇತರಾಗಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರುವುದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಇವರ ಭವಿಷ್ಯ ಇನ್ನಷ್ಟು ಉಜ್ವಯ ಉಜ್ವಲವಾಗಲಿ ಅಂತೇಳಿ ಹೇಳ್ತಾ, ಕ್ಯಾಮ್ರಾಮ್ಯಾನ್ ಚೇತನ್ ಕುಮಾರ್ ಅವರ ಜೊತೆ ಕಾವ್ಯಶ್ರೀ ಅಡಿಗ, ಕೆಸಿಎನ್ ನ್ಯೂಸ್, ಕಾಸರಗೋಡು.